ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಕ್ರಿಸ್ಮಸ್ ಹತ್ರ ಹತ್ರ ಬರುವಾಗ ನಮ್ಮೆಲ್ಲರಿಗೂ ಸಂತೋಷ ಹೆಚ್ಚಾಗುತ್ತಾ ಇದೆ. ಮಾತ್ರವಲ್ಲದೆ ಸಿದ್ಧತೆಗಳು ಹೆಚ್ಚಾಗುತ್ತಾ ಇದೆ, ಎದುರು ನೋಡುವಿಕೆ ಹೆಚ್ಚಾಗುತ್ತಾ ಇದೆ. ಇದೆಲ್ಲರ ಮಧ್ಯದಲ್ಲಿ ದೇವರ ವಾಕ್ಯವನ್ನು ಕೂಡ ನಾವು ಕಲಿಯುತ್ತಾ ಇದ್ದೇವೆ. ದೇವರ ಜನನದ ಮರ್ಮಗಳನ್ನು, ರಹಸ್ಯಗಳನ್ನು ತಿಳಿದುಕೊಳ್ಳುತ್ತಾ ಇದ್ದೇವೆ. ದೇವರು ಎಷ್ಟು ದೊಡ್ಡ ಮಹಾಪರಾಕ್ರಮಿಯಾದ ದೇವರೆಂಬುದಾಗಿ ತಿಳಿದುಕೊಳ್ಳುವಾಗ ಇನ್ನೂ ನಮ್ಮ ಸಂಭ್ರಮ, ನಮ್ಮ ಆಚರಣೆ, ನಮ್ಮ ಹಬ್ಬದ ಈ ಮೂಡ್, ಈ ಒಂದು ಸೆಲೆಬ್ರೇಷನ್ ದಿನಗಳಲ್ಲಿ ದೇವರ ವಾಕ್ಯವನ್ನು, ವಾಕ್ಯವೇ ನಮಗೆ ದೊಡ್ಡ ದೊಡ್ಡ ಒಂದು ಸಂಭ್ರಮವಾಗಿಯೂ ದೊಡ್ಡ ಒಂದು ಸಂತೋಷಕರವಾದ ಒಂದು ವಿಷಯವಾಗಿಯೂ ಇರುತ್ತದೆ. ನನಗೆ ಗೊತ್ತು, ನೀವೆಲ್ಲರೂ ಆ ವಾಕ್ಯಗಳನ್ನು ಕೇಳಿಸಿಕೊಳ್ಳಬೇಕೆಂಬುದಾಗಿ ಪ್ರತಿದಿನ ಕಾತುರತೆಯಿಂದ, ಸಿದ್ಧತೆಯಿಂದ, ಎದುರು ನೋಡುವಿಕೆಯಿಂದ ದೇವರ ಧ್ವನಿ ಕೇಳಿಸ್ಕೋಬೇಕು, ದೇವರ ವಾಕ್ಯ ಕೇಳಿಸ್ಕೋಬೇಕು ಎಂಬುದಾಗಿ ನೀವು ಆಸಕ್ತರಾಗಿರುವುದನ್ನು ದೇವರು ನೋಡುತ್ತಾ ಇದ್ದಾರೆ. ಹಾಲೆಲೂಯ, ಹಾಲೆಲೂಯ. ನಮಗೆ ಕ್ರಿಸ್ಮಸ್ ಸಂತೋಷ ಅಂದರೆ ದೇವರಿಗೆ ನಿಮ್ಮನ್ನು ನೋಡುವಾಗ, ನಿಮ್ಮ ಸಂಭ್ರಮ ನೋಡುವಾಗ, ನಿಮ್ಮ ಮುಖದಲ್ಲಿ ಸಂತೋಷ ನೋಡುವಾಗ ದೇವರಿಗೆ ತುಂಬ ಸಂತೋಷ, ಪರಲೋಕದಲ್ಲಿ ತುಂಬ ಸಂತೋಷ. ಹಾಲೆಲೂಯ. ಇವತ್ತು ಕೂಡ ಒಂದು ವಾಕ್ಯವನ್ನು ಓದೋಣ. ಮತ್ತಾಯನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಾಕ್ಯ, Matthew chapter one verse twenty one and twenty two. ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಹಾಲೆಲೂಯ. ನೋಡಿರಿ, ಇಲ್ಲಿ ನಾವು ನೋಡುವಾಗ ಯಾವ ರೀತಿಯಾಗಿ ಕ್ರಿಸ್ತನ ಜನನವನ್ನು ಕುರಿತು ನಾವು ಇಲ್ಲಿ ನೋಡುತ್ತಾ ಇದ್ದೇವೆ. ಯಾವ ರೀತಿ ಯೋಸೇಪನನ್ನು, ಮರಿಯಳನ್ನು ದೇವರು ಮೊದಲು ಆಯ್ಕೆ ಮಾಡಬೇಕಾಗಿತ್ತು, ಅವರ ಎಂಗೇಜ್ಮೆಂಟ್ ಆಗಬೇಕಾಗಿತ್ತು. ಅದಾದ ಮೇಲೆ ನೋಡಿರಿ, ಅವಳು ಗರ್ಭಿಣಿಯಾದಳು. ಗರ್ಭಿಣಿಯಾದ ಮೇಲೆ ಹಾಲೆಲೂಯ, ಸಮಯ ಬಂದಾಗ, ದಿನ ತುಂಬಿದಾಗ ಆಕೆಯು ಗ ಒಬ್ಬ ಮಗನನ್ನು ಹಡೆದಳು. ಹಾಲೆಲೂಯ. ಮಾತ್ರವಲ್ಲದೆ ನೋಡಿ, ಯೆಶಾಯ ಏಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನಾವು ನೋಡುವಾಗ, ಯೆಶಾಯ ಸೆವೆನ್ ಫೋರ್ಟೀನ್, ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನ ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನ ಹಡೆಯುವಳು, ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ಅವನು ಹಾಲೆಲೂಯ, ಇಮ್ಮಾನುವೇಲ್. ಇಲ್ಲಿ ಪ್ರವಾದಿಯ ಮುಖಾಂತರವಾಗಿ ಹೇಳಿದ ಕಾರ್ಯವು ನೋಡಿ ಇಲ್ಲಿ ಮತ್ತಾಯನು ಈ ಒಂದು ಅಧ್ಯಾಯದಲ್ಲಿ ನೆರವೇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಹೊಸ ಒಡನ್ಬಡಿಕೆಯಲ್ಲಿ ನೆರವೇರಿಸುತ್ತಾ ಇದ್ದಾರೆ ದೇವರು. ತಾನು ಮುಂತಿಳಿಸಿದ, ಹಾಲೆಲೂಯ, ಪ್ರವಾದಿಯಾಗಿ ಹೇಳಿದ, ತಾನು ಪ್ಲ್ಯಾನ್ ಮಾಡಿದ, ತಾನು ಹಾಲೆಲೂಯ ಕೊಟ್ಟ ಎಲ್ಲ ಸೂಚನೆ, ಎಲ್ಲ ಸೈನ್ ಪ್ರಕಾರವಾಗಿಯೂ ನೋಡಿ ದೇವರು ಅದನ್ನು ಎಲ್ಲವನ್ನ ಅಂದರೆ ನೋಡಿ, ಯೋಸೇಪನು ಮರಿಯಳು ಅವರು ಎಂಗೇಜ್ಮೆಂಟ್ ಆಗುತ್ತಾರೆ. ಯೋಸೇಪನನ್ನ ಬಗ್ಗೆ ಹೇಳಬೇಕಾದ್ರೆ ಅವನು ಒಂದು ನೀತಿವಂತನು, ಒಂದು ಪರಿಶುದ್ಧನಾದ ಒಂದು ವ್ಯಕ್ತಿಯಾಗಿದ್ದನು. ಅವನು ನಾನಾ ಯೋಚನೆಗಳನ್ನು ಮಾಡುತ್ತಾ ಇರುವಾಗ ದೇವರವನನ್ನು ಸಂಧಿಸಿ ಅವನ ಜೊತೆಗೆ ಮಾತನಾಡುತ್ತಾ ಇದ್ದಾರೆ. ಹಾಲೆಲೂಯ್ಯ. ಅವನಿಗೆ ತಿಳಿಸುತ್ತಾ ಇದ್ದಾರೆ, ಅವನಿಗೆ ಜ್ಞಾಪಕ ಮಾಡುತ್ತಾ ಇದ್ದಾರೆ. ಹಾಲೆಲೂಯ್ಯ. ಇದುವೇ ದೇವರ ಕೈವಾಡ. ದೇವರು ನಮ್ಮನ್ನು ನಿಯಂತ್ರಿಸುತ್ತಾ ಇರುತ್ತಾರೆ. ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ದೇವರು ನಮ್ಮನ್ನು ತಿಳಿದಿದ್ದಾರೆ. ಅವರು ನಮ್ಮನ್ನು ನಡೆಸುವ ದೇವರಾಗಿದ್ದಾರೆ. ಇನ್ಸ್ಟ್ರಕ್ಷನ್ ಕೊಡುತ್ತಾ ಇದ್ದಾರೆ, ನಮಗೆ ಜ್ಞಾಪಕ ಪಡಿಸುತ್ತಾರೆ. ಇವತ್ತು ಕೂಡ ಈ ಕ್ರಿಸ್ಮಸ್ ದಿನಗಳಲ್ಲಿ ನಿಮಗೆ ಏನೋ ಒಂದು ಕಾರ್ಯವನ್ನ ಖಚಿತವಾಗಿ ಜ್ಞಾಪಕ ಪಡಿಸುತ್ತಾ ಇದ್ದಾರೆ. ಹಾಲೆಲೂಯ್ಯ. ನೋಡಿರಿ, ಯೋಸೇಪನು ಅಂದುಕೊಳ್ಬೋದು, ದೇವರು ನನ್ನನ್ನು ಯಾಕೆ ಆರಿಸಿಕೊಂಡನು ಎಂಬುದಾಗಿ. ಹಾಲೆಲೂಯ್ಯ. ಅವನು ಇವಳು ಕನ್ನಿಕೆಯಾಗಿದ್ದು ಗರ್ಭಿಣಿಯಾದ ವಿಷಯ ಯೋಸೇಪನಿಗೂ ಕಳವಳವನ್ನು ಉಂಟು ಮಾಡಿತ್ತು. ಆದರೆ ನೋಡಿರಿ, ದೇವರ ಆಯ್ಕೆ, ದೇವರ ಚಿತ್ತ, ದೇವರ ಪ್ರವಾದನೆ ಎಂಬುದಾಗಿ ಬರುವಾಗ ದೇವರು ಎಲ್ಲವನ್ನ ನಿಯಂತ್ರಿಸುತ್ತಾ ಇರುತ್ತಾರೆ. ನೋಡಿ, ಯೋಸೇಪನು ನೀತಿವಂತನು, ಪರಿಶುದ್ಧನು. ಅದು ಇಪ್ಪತ್ತನೇ ವಾಕ್ಯ ಹೇಳುತ್ತಾ ಇದೆ, ಅವನು ದಾವೀದಿನ ವಂಶದವನು. ಹಾಲೆಲೂಯ್ಯ. ಯೇಸುಸ್ವಾಮಿ ದಾವೀದಿನ ವಂಶದಲ್ಲಿ ಹುಟ್ಟಿ ಬರುತ್ತಾರೆ. ದಾವೀದಿನ ಬುಡದಿಂದ, ಬೇರಿನಿಂದ ಹುಟ್ಟಿ ಬರುತ್ತಾರೆ, ಕಾಣಿಸಿಕೊಳ್ಳುತ್ತಾರೆ ಎಂಬ ಎಲ್ಲ ದೈವೋಕ್ತಿಗಳು ನೆರವೇರುವ ಹಾಗೆ ಯೋಸೇಪನು ದಾವೀದಿನ ವಂಶದವನಾಗಿದ್ದ ಕಾರಣ ಯೋಸೇಪನನ್ನು ದೇವರು ಆರಿಸಿಕೊಂಡರು. ಹಾಲೆಲೂಯಾ. ಇವತ್ತು ದೇವರು ನಿಮ್ಮ ಸಂಗಡ ಮಾತನಾಡುತ್ತಾ ಇದ್ದಾರಾ? ನಿಮ್ಮನ್ನು ಆರಿಸಿಕೊಂಡಿದ್ದಾರೆ, ನಿಮ್ಮ ಜೀವನವನ್ನು ನಿಯಂತ್ರಿಸುತ್ತಾ ಇದ್ದಾರೆ, ಅವರ ಪ್ಲಾನ್ ಪ್ರಕಾರ ನಡೆಸುತ್ತಾ ಇದ್ದಾರೆ. ಅದರಲ್ಲಿ ಯಾವ ಎರಡನೇ ಮಾತು ಇಲ್ಲ. ಹಾಲೆಲೂಯ. ಯೋಸೇಪನನ್ನು ಮರಿಯಳನ್ನ ಅವರು ಒಂದುಗೂಡಿ ಬರುವಂತೆ ಮಾಡಿ ಅವರ ಮುಖಾಂತರವಾಗಿ ಹಾಲೆಲೂಯ ಈ ಯೇಸು ಸ್ವಾಮಿಯನ್ನ ಭೂಲೋಕದಲ್ಲಿ ತರುವುದಾದರೆ, ಹಾಲೆಲೂಯ, ತನ್ನ ಪ್ರವಾದನೆಯನ್ನು ಎಲ್ಲ ನೆರವೇರಿಸುವುದಾದರೆ, ಅಕ್ಷರ ಸಮೇತ every sentence that was spoken, every word that was spoken, hallelujah, fore spoken, foretold, hallelujah, ಅದೆಲ್ಲ ನೆರವೇರಿಸಿದರು. ಎಲ್ಲ ಅಂದರೆ ಅದುವರೆಗೂ ದೇವರು ಕಂಟ್ರೋಲ್ ಮಾಡುತ್ತಾ ಇದ್ದರು. ಅದೇ ರೀತಿ ನಿಮ್ಮ ಜೀವನದಲ್ಲಿ ಕೂಡ ನಿಮ್ಮನ್ನು ಆರಿಸಿಕೊಂಡ ಕಾರಣವಿದೆ. ಇವತ್ತು ನಿಮ್ಮ ಸಂಗಡ ಮಾತನಾಡುತ್ತಾ ಇರುವುದಕ್ಕೆ ಒಂದು ಕಾರಣ ಇದೆ. ಅದೆಲ್ಲ ದೇವರು ನೆರವೇರಿಸ್ತಾರೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ದೇವರಿಗೆ ನಾವು ಸ್ತೋತ್ರ ಮಾಡೋಣವ, ದೇವರಿಗೆ ನಾವು ಸ್ತುತಿಸೋಣವ. ದೇವರಿಗೆ ನಾವು ಎಷ್ಟು ಸ್ತುತಿಸಿದರೂ ಸಾಲದು. ಆತನ ಜನನ, it's not only a celebration, it's not only a festival, it's not only a Christian festival, but it means a lot. ನಿಮಗೂ ನನಗೂ ಹೋಲಿಕೆ ಆಗುವಂಥದ್ದು, ಅಳವಡಿಸಿಕೊಳ್ಳುವಂಥದ್ದು, ನಾನು ನೀನು ನಂಬತಕ್ಕದ್ದು, ನಾನು ನೀನು ಹಲೆಲುಯ್ಯ ಧೈರ್ಯವಾಗಿ ಅಂಗೀಕಾರ ಮಾಡತಕ್ಕ ವಿಷಯಗಳನ್ನು ದೇವರು ತನ್ನ ಜನನದಲ್ಲೇ ಮಾಡಿ ತೋರಿಸಿದ್ದಾರೆ, ಆರಂಭದಲ್ಲೇ ಮಾಡಿಸಿ ತೋರಿಸಿದ್ದಾರೆ. ಹಾಲೆಲುಯ್ಯ. ಇವತ್ತು ಕೂಡ ನಿನ್ನ ಜೀವನ ಈ ಹಾಲೆಲುಯ್ಯ ದಿನಗಳಲ್ಲಿ ದೇವರು ನಿನ್ನ ಸಂಗಡ ಮಾತನಾಡುತ್ತಾ ಇದ್ದಾರೆ, ಅದು ನಿಜ. ಹಾಲೆಲುಯ್ಯ, ಹಾಲೆಲುಯ್ಯ. ನಿನ್ನನ್ನು ದೇವರು ಕರೆದಿದ್ದಾರೆ. ಯೋಸೇಫನನ್ನು ಕರೆದಿದ್ದ ಹಾಗೆ ನಿನ್ನನ್ನು ಕರೆದಿದ್ದಾರೆ. ಹಾಲೆಲುಯ್ಯ. ನಿನ್ನ ಜೀವನದಲ್ಲಿ ನಡೆಯುವ ಎಲ್ಲವೂ ದೇವರ ಚಿತ್ತ ಪ್ರಕಾರನೇ ನಡೆಯುತ್ತದೆ, ಅದನ್ನು ಬಿಟ್ಟು ಬೇರೆ ಯಾವುದು ನಡೆಯುವುದಿಲ್ಲ. ಹಾಲೆಲುಯ್ಯ. ನಾವು ಕೂಡ ಇನ್ನೂ ಹೆಚ್ಚಾಗಿ ಒಪ್ಪಿಸಿಕೊಡೋಣ, ಇನ್ನೂ ಹೆಚ್ಚಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. ಹಾಲೆಲುಯ್ಯ. ನಮ್ಮನ್ನು ನಾವು ಒಪ್ಪಿಸಿಕೊಡೋಣ, ನಾವು ಕೂಡ ತಲೆಬಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ, ನಮ್ಮ ಹೃದಯ ಬಿಚ್ಚೋಣವ. Hallelujah. It's more than Christmas. Hallelujah. It's more than Christmas. Hallelujah. ನಮ್ಮ ಜೀವನ ದೇವರಿಗೆ ತುಂಬ ತುಂಬ ಹಾಲೆಲುಯ್ಯ ಮ್ಯಾಟರ್. ಹಾಲೆಲುಯ್ಯ ಮ್ಯಾಟರ ಒಂದು ಒಂದು ಹಾಲೆಲುಯ್ಯ. ನಮ್ಮ ಕಷ್ಟಗಳು ದೇವರಿಗೆ ಒಂದು ಮ್ಯಾಟರ್ ಅಲ್ಲ, ಆದರೆ ನಮ್ಮ ಜೀವನ ನಾವು ನಾ ದೇವರಿಗೆ ಒಂದು ದೊಡ್ಡ ವಿಷಯವಾಗಿದ್ದೇವೆ. ಹಾಲೆಲುಯ್ಯ, ಹಾಲೆಲುಯ್ಯ. ದೇವರು ನಮ್ಮ ಮೇಲೆ ತುಂಬ ಒಂದು ದೊಡ್ಡ ಉದ್ದೇಶವನ್ನು ಇಟ್ಟಿದ್ದಾರೆ. ಆಮೇನ್, ಆಮೇನ್. ಈ ಹೊಸ ಈ ಈ ಈ ವರ್ಷದ ಕ ಕಡೆಯ ತನಕ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ ಅಂದ ಮೇಲೆ ಹಾಲೆಲುಯ್ಯ, ಓ ಹಾಲೆಲುಯ್ಯ, ದೇವರು ಒಂದು ಉದ್ದೇಶವನ್ನು ಇಟ್ಟಿದ್ದಾರೆ. ಯೋಸೇಫನ ಮೇಲೆ ಒಂದು ಉದ್ದೇಶ, ದೇವರ ಪ್ಲ್ಯಾನು. ಹಾಲೆಲುಯ್ಯ, ಹಾಲೆಲುಯ್ಯ. ಅವನು ಬರೀ ನೀತಿವಂತನೆಂಬುದಾಗಿ ನೋಡಲಿಲ್ಲ, ಪರಿಶುದ್ಧನೆಂಬುದಾಗಿ ನೋಡಿದನು. ದಾವೀದ ವಂಶದವನಾಗಿದ್ದನು. ಎಲ್ಲ ಪ್ರವಾದನೆಗಳು ನೆರವೇರಬೇಕಾಗಿತ್ತು. Hallelujah. Thank you Lord, thank you Lord. ಇವತ್ತು ನಿನ್ನನ್ನು ಅದೇ ಪ್ರಕಾರವಾಗಿ ನೋಡುತ್ತಾ ಆಯ್ಕೆ ಮಾಡಿ ನಿನ್ನ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಯೋಸೇಪೇ, ನೀನು ಕಳವಳಗೊಳ್ಳಬೇಡ, ನೀನು ಗಲಿಬಿಲಿಯಾಗಬೇಡ, ಎಲ್ಲ ಏರುಪೇರಾಗ್ತಾ ಇದೆಯಲ್ಲ ಎಂಬುದಾಗಿ ನೀನು ಕಳವಳಗೊಳ್ಳಬೇಡ. ಓ ದೇವರ ಕೈಯಲ್ಲಿ ಒಪ್ಪಿಸಿಕೊಡು ನಿನ್ನನ್ನು. ದೇವರು ನಿನ್ನನ್ನು ಓ ನಿಯಂತ್ರಿಸಿ ನಡೆಸುತ್ತಾರೆ, ನಿನ್ನನ್ನು ಕೈ ಬಿಡುವುದಿಲ್ಲ. ಹಾಲೆಲೂಯ. ನೀನು ಭಯಪಡಬೇಡ, ನೀನು ಅಂಜಬೇಡ. ಹಲ್ಲೆಲೂಯ, ಭಯಪಡಬೇಡ. Hallelujah. Thank you Jesus. ಯೇಸಪ್ಪ ಕೋಟಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ತುಂಬ ತುಂಬ ಸ್ಪಷ್ಟವಾಗಿ ನಮ್ಮ ಸಂಗಡ ದೇವರು ಮಾತನಾಡುತ್ತಾ ಇದ್ದಾರೆ. Hallelujah. More than ever God is speaking directly. Hallelujah. ನಿಮಗೂ ಮುಖಾಮುಖಿಯಾಗಿ ಮಾತನಾಡುತ್ತಾ ಇದ್ದಾರೆ. ಹಲ್ಲೆಲೂಯ. ನೀವು ಯೋಸೇಫನ ಹಾಗೆ ಕಳವಳದಿಂದ ಇದ್ದೀರಾ, ಭಯಪಡುತ್ತಾ ಇದ್ದೀರಾ, ಗಲಿಬಿಲಿಯಲ್ಲಿ ಇದ್ದೀರಾ, ಅಯ್ಯೋ ನನ್ನ ಜೀವನ ಯಾವ ರೀತಿ ಹೋಗುತ್ತಾ ಇದೆ ಎಂಬುದಾಗಿ. ಆದರೆ ಇಲ್ಲ, ದೇವರು ನಿಮ್ಮನ್ನು ಕರೆದವರು, ಆರಿಸಿಕೊಂಡವರು ಎಲ್ಲವನ್ನ ಪ್ಲ್ಯಾನ್ ಪ್ರಕಾರವಾಗಿ ಮಾಡಿ ಮುಗಿಸುತ್ತಾರೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.